ನಮಸ್ಕಾರ ಗೆಳೆಯರೇ, ಸೆಲ್ಫಿ ಕ್ಲಾಸಸ್ಗೆ ಸ್ವಾಗತ. ನಾನು ನಾಗರಾಜ್. ಬನ್ನಿ ಗೆಳೆಯರೇ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಗೆಳೆಯರೇ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ಈ ಹಿಂದೆ ಕೂಡ ನಾವು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀವಿ. ಅಪ್ಲೋಡ್ ಮಾಡಿರೋ ವಿಡಿಯೋಗಳ ಲಿಂಕ್ಗಳನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ನೋಡಿ ಚೆಕ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ. ಸಿಂಧೂ ನಾಗರಿಕತೆ ಭಾಗ 2. ಗೆಳೆಯರೆ, ಆಲ್ರೆಡಿ ಸಿಂಧೂ ನಾಗರಿಕತೆಯ ಭಾಗ 1ರಲ್ಲಿ ನಾವು ಸಿಂಧೂ ನಾಗರಿಕತೆಗೆ ಸಂಬಂಧಪಟ್ಟಂಥ ನಗರಗಳು ಇರುವಂಥ ಪ್ರದೇಶಗಳು ಅಲ್ಲಿ ಏನೇನು ಸಿಕ್ಕಿದೆ, ಅದರ ವಿಶೇಷತೆಯನ್ನು ಯಾರು ಕಂಡುಹಿಡಿದಿದ್ದಾರೆ, ಯಾವ ವರ್ಷದಲ್ಲಿ ಕಂಡುಹಿಡಿದಿದ್ದಾರೆ ಅನ್ನೋದನ್ನು ನಾವು ಕೊಟ್ಟಿದ್ವಿ ಈ ಹಿಂದೆ. ಸೊ ಇವಾಗ ಸಿಂಧೂ ನಾಗರಿಕತೆ 2ರಲ್ಲಿ ನಾವು ಮುಂದಿನ ಸಿಂಧೂ ನಾಗರಿಕತೆಯ ವ್ಯಾಪ್ತಿ ಆಗಿರ್ಬೋದು, ನಗರ ಯೋಜನೆ ಆಗಿರ್ಬೋದು, ರಸ್ತೆ ಯೋಜನೆ ಆಗಿರ್ಬೋದು, ಒಳಚರಂಡಿ ವ್ಯವಸ್ಥೆ, ಸ್ನಾನದ ಕೊಳ, ಉಗ್ರಾಣಗಳು, ಸಾಮಾಜಿಕ ಸ್ಥಿತಿ, ಆರ್ಥಿಕ ಸ್ಥಿತಿ, ಧಾರ್ಮಿಕ ಸ್ಥಿತಿಯನ್ನು ನಾವು ನೋಡಲಿದ್ದೇವೆ ಗೆಳೆಯರೆ. ಓಕೆ, ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ ಗೆಳೆಯರೆ. ಸಿಂಧೂ ನಾಗರಿಕತೆಯ ವ್ಯಾಪ್ತಿ. ಸಿಂಧೂ ನಾಗರಿಕತೆಯ ವ್ಯಾಪ್ತಿ ಎಲ್ಲಿಂದ ಎಲ್ಲಿವರೆಗಿತ್ತು? ಮೊದಲನೇದು ಪೂರ್ವದಲ್ಲಿ ಬಂದ್ಬಿಟ್ಟು ಉತ್ತರ ಪ್ರದೇಶದ ಅಲಂಗೀರ್ಪುರ್ವರೆಗೆ ಸಿಂಧೂ ನಾಗರಿಕತೆಯ ವ್ಯಾಪ್ತಿ ಇತ್ತು. ಎರಡನೇದು ಪಶ್ಚಿಮದಲ್ಲಿ ಪಾಕಿಸ್ತಾನದ ಬಲೂಚಿಸ್ತಾನದ ಬಳಿಯ ಸೂಕ್ತ ಜೆಂಡರ್ವರೆಗೆ ಪಶ್ಚಿಮದಲ್ಲಿ ಹರಡಿತ್ತು ಸಿಂಧೂ ನಾಗರಿಕತೆ. ಅದೇ ರೀತಿ ಮೂರನೇದು ಉತ್ತರದಲ್ಲಿ ಬಂದ್ಬಿಟ್ಟು ಜಮ್ಮು ಕಾಶ್ಮೀರದ ಮಾಂಡುವರೆಗೆ ಹರಡಿತ್ತು. ನಾಲ್ಕನೇದು ದಕ್ಷಿಣದಲ್ಲಿ ಮಹಾರಾಷ್ಟ್ರದ ದೈಮಾಬಾದ್ವರೆಗೂ ಸಿಂಧೂ ನಾಗರಿಕತೆಯ ವ್ಯಾಪ್ತಿ ಹರಡಿತ್ತು ಗೆಳೆಯರೆ. ಓಕೆ, ಪೂರ್ವದಲ್ಲಿ ಉತ್ತರ ಪ್ರದೇಶದ ಅಲಂಗ್ಪುರ್ ಆಗಿರ್ಬೋದು, ಪಶ್ಚಿಮದಲ್ಲಿ ಪಾಕಿಸ್ತಾನ ಬಲೂಚಿಸ್ತಾನದ ಸುಕ್ತಾ ಜೆಂಡರ್, ಉತ್ತರದಲ್ಲಿ ಜಮ್ಮು ಕಾಶ್ಮೀರದ ಮಾಂಡು ಮತ್ತು ದಕ್ಷಿಣದಲ್ಲಿ ಮಹಾರಾಷ್ಟ್ರದ ದೈಮಾಬಾದ್ವರೆಗೂ ಸಿಂಧೂ ನಾಗರಿಕತೆಯ ವ್ಯಾಪ್ತಿ ಹೊಂದಿತ್ತು. ಒಟ್ಟು 13 ಲಕ್ಷ ಚದರ್ ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಸಿಂಧೂ ನಾಗರಿಕತೆ ಹರಡಿತ್ತು ಗೆಳೆಯರೆ, ನೆನಪಿರ್ಲಿ, 13 ಲಕ್ಷ ಚದರ್ ಕಿಲೋಮೀಟರ್. ಓಕೆ, ನೆಕ್ಸ್ಟ್ ನಾವು ನೋಡ್ತಾ ಇರೋದು ಸಿಂಧೂ ನಾಗರಿಕತೆಯ ನಗರ ಯೋಜನೆಯನ್ನ ನಾವು ನೋಡ್ತಾ ಇದ್ದೀವಿ. ಸಿಂಧೂ ನಾಗರಿಕತೆಯ ಪ್ರಮುಖ ಲಕ್ಷಣ ಬಂದ್ಬಿಟ್ಟು ನಗರ ಯೋಜನೆಗಳು. ನಗರ ಯೋಜನೆಗಳು ತುಂಬಾ ಕಟ್ಟುನಿಟ್ಟಾಗಿತ್ತು. ಯಾವ ರೀತಿ ಇತ್ತು ನೋಡೋಣ, ಪಾಯಿಂಟ್ ಟು ಪಾಯಿಂಟ್. ಸಿಂಧೂ ಜನರು ವೈಜ್ಞಾನಿಕ ಒಳಚರಂಡಿಗಳನ್ನ ಯೋಜನಾಬದ್ಧವಾಗಿ ನಿರ್ಮಿಸಿದವರಲ್ಲಿ ಮೊದಲಿಗರು. ಮೊಟ್ಟ ಮೊದಲಿಗೆ ಜಗತ್ತಿನಲ್ಲೆಲ್ಲ, ಪ್ರಪಂಚದಲ್ಲೇ ಮೊಟ್ಟ ಮೊದಲಿಗೆ ಒಳಚರಂಡಿ ವ್ಯವಸ್ಥೆಗಳನ್ನ ಯೋಜನಾಬದ್ಧವಾಗಿ ನಿರ್ಮಾಣ ಮಾಡಿದವರೇ ಸಿಂಧೂ ನಾಗರಿಕರು, ಸಿಂಧೂ ನಾಗರಿಕತೆಗೆ ಸಂಬಂಧಪಟ್ಟವರು. ಓಕೆ, ನೆಕ್ಸ್ಟ್ ಪಾಯಿಂಟ್, ಸಿಂಧೂ ಜನರು ಸುಟ್ಟ ಇಟ್ಟಿಗೆಗಳಿಂದ ಕಟ್ಟಡಗಳನ್ನು ನಿರ್ಮಿಸ್ತಾ ಇದ್ರು. ನೆಕ್ಸ್ಟ್ ಪಾಯಿಂಟ್ ಅಲ್ಲಿ ನಾವು ನೋಡ್ತಾ ಇದ್ದೀವಿ, ಸಿಂಧೂ ನಾಗರಿಕತೆ ಎದ್ದು ಕಾಣುವ ವಿಶೇಷ ಲಕ್ಷಣವೆಂದರೆ ಪೌರ ಸಂಸ್ಥೆಗಳು ಅಂತಾರೆ. ಏನು ಪೌರ ಸಂಸ್ಥೆಗಳಿದ್ವು, ಆ ಪೌರ ಸಂಸ್ಥೆಗಳು ಸಿಂಧೂ ನಾಗರಿಕತೆಯಲ್ಲಿ ಎದ್ದು ಕಾಣುವಂಥ ವಿಶೇಷ ಲಕ್ಷಣಗಳು ಗೆಳೆಯರೆ. ಓಕೆ, ನೆಕ್ಸ್ಟ್ ನಾವು ನೋಡ್ತಾ ಇರೋದು ರಸ್ತೆ ಯೋಜನೆ. ರಸ್ತೆ ಯೋಜನೆಗಳನ್ನ ನಾವು ನೋಡ್ತಾ ಇದ್ದೀವಿ, ಯಾವ ರೀತಿ ರಸ್ತೆ ಯೋಜನೆಗಳಿತ್ತು ಅಂತ.
ಸಿಂಧೂ ನಾಗರಿಕತೆಯ ಜನರು ನೇರವಾದ ರಸ್ತೆಗಳನ್ನು ನಿರ್ಮಿಸಿಕೊಂಡಿದ್ದರು. ನಮ್ಮಲ್ಲಿ ಇವಾಗ ಇಷ್ಟೆಲ್ಲ ಟೆಕ್ನಾಲಜಿ ಇದ್ರೂ ಕೂಡ ನಾವೆಲ್ಲ ರಸ್ತೆಯ ಇಕ್ಕೆಲಗಳಲ್ಲಿ ರಸ್ತೆಗಳನ್ನು ನಿರ್ಮಾಣ ಮಾಡಿದ್ದೀವಿ. ಮನೆಯ ಇಕ್ಕೆಲಗಳಲ್ಲಿ ನಾವು ರಸ್ತೆಗಳನ್ನು ನಿರ್ಮಾಣ ಮಾಡಿಕೊಂಡಿದ್ದೀವಿ. ಮುಂದೆ ಹೋದ್ರೆ ಗೊತ್ತೇ ಆಗಲ್ಲ ಅಲ್ಲಿ ರಸ್ತೆ ಇದೆ ಅಂತ. ಆದರೆ ಸಿಂಧೂ ನಾಗರಿಕತೆಯ ಜನರು ನೇರವಾದ ರಸ್ತೆಗಳನ್ನು ನಿರ್ಮಿಸಿಕೊಂಡಿದ್ರು, ನೇರವಾದ ಅಗಲವಾದ ರಸ್ತೆಗಳನ್ನು ನಿರ್ಮಿಸಿಕೊಂಡಿದ್ರು. ರಸ್ತೆಯ ಅಕ್ಕಪಕ್ಕದಲ್ಲಿ ಚರಂಡಿ ವ್ಯವಸ್ಥೆ ಕೂಡ ಇತ್ತು. ಯಾಕಂದ್ರೆ ರಸ್ತೆಗೆ ಬಿದ್ದಂಥ ನೀರು ಚರಂಡಿಗಳಿಗೆ ಹೋಗ್ತಾ ಇತ್ತು. ಓಕೆ, ನೆಕ್ಸ್ಟ್ ಪಾಯಿಂಟ್ ಅಲ್ಲಿ ಸಿಂಧೂ ನಾಗರಿಕತೆಯ ಕಾಲದ ರಸ್ತೆಗಳು 13ರಿಂದ 24 ಅಡಿ ಅಗಲವಾಗಿದ್ದವು. ಆದರೆ ನಮ್ಮಯ ಈಗಿನ ರಸ್ತೆಗಳು 9ರಿಂದ 15 ಅಡಿ ಅಗಲವಾಗಿವೆ. ಓಕೆ, ರಸ್ತೆಗಳ ಪಕ್ಕದಲ್ಲಿ ದೀಪದ ಕಂಬಗಳು ಇದ್ವು ಗೆಳೆಯರೆ. ಆವಾಗಲೇ ಅಂದ್ರೆ ಸಿಂಧೂ ನಾಗರಿಕತೆಯಲ್ಲೇ ರಸ್ತೆಯ ಪಕ್ಕದಲ್ಲಿ ದೀಪದ ಕಂಬಗಳಿದ್ವು, ನೆನಪಿರ್ಲಿ ಗೆಳೆಯರೆ. ನೆಕ್ಸ್ಟ್ ನಾವು ನೋಡ್ತಾ ಇರೋದು ಸಿಂಧೂ ನಾಗರಿಕತೆಯ ಒಳಚರಂಡಿ ವ್ಯವಸ್ಥೆಯನ್ನ ನೋಡ್ತಾ ಇದ್ದೀವಿ. ಸಿಂಧೂ ನಾಗರಿಕತೆಯ ಜನರು ಅತ್ಯುತ್ತಮ ಮುಚ್ಚಿದ ಒಳಚರಂಡಿಯನ್ನ ನಿರ್ಮಿಸಿಕೊಂಡಿದ್ದರು. ಆದರೆ ನಾವು 2025ರ ಭಾರತೀಯರಾದ ನಾವು ಓಪನ್ ವ್ಯವಸ್ಥೆಯನ್ನ ಇಟ್ಕೊಂಡಿದ್ದೀವಿ. ಒಳಚರಂಡಿಗಳು ಒಳಚರಂಡಿಯಲ್ಲಿ ಬಿಟ್ಟು ಉಳಿದೆಲ್ಲ ರಸ್ತೆಗಳಲ್ಲಿ ಹರಿಯುತ್ತೆ. ಓಕೆ, ಸೊ ನೆಕ್ಸ್ಟ್ ಪಾಯಿಂಟ್ ಅಲ್ಲಿ ನಾವು ನೋಡ್ತಾ ಇರೋದು ಪ್ರತಿಯೊಂದು ಮನೆಗೂ ತನ್ನದೇ ಆದ ಒಳಚರಂಡಿಯ ಮತ್ತು ಇಂಗುಗುಂಡಿ ಇದ್ದು ಅವುಗಳನ್ನು ಸಾರ್ವಜನಿಕ ಒಳಚರಂಡಿಗೆ ಸಂಪರ್ಕಿಸಲಾಗಿತ್ತು. It's a very important point ಗೆಳೆಯರೆ. ಪ್ರತಿಯೊಂದು ಮನೆಗೂ ತನ್ನದೇ ಆದ ಒಳಚರಂಡಿ ಮತ್ತು ಇಂಗುಗುಂಡಿ ಇದ್ದು ಅವುಗಳನ್ನು ಸಾರ್ವಜನಿಕ ಒಳಚರಂಡಿಗೆ ಸಂಪರ್ಕ ಮಾಡಲಾಗಿತ್ತು. ಆದರೆ ನಾವು ಈಗಿನ ಶತಮಾನ, ಈ ಶತಮಾನದ ಭಾರತೀಯರು ನಾವು ಒಳಚರಂಡಿಗಳು ಅಥವಾ ಇಂಗುಗುಂಡಿ ಹಾಳಾಗಿ ಹೋಗ್ಲಿ, ಮನೆಗೊಂದು ಟಾಯ್ಲೆಟ್ ಕೂಡ ಮಾಡ್ಕೊಂಡಿಲ್ಲ ಇಲ್ಲಿವರೆಗೂ, ಹೊರಗಡೆನೆ ಹೋಗ್ತೀವಿ. ನಮ್ಮ ಪರಿಸರವನ್ನ ನಾವೇ ಹಾಳು ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ನಾವು ನೋಡ್ತಾ ಇರೋದು ಸ್ನಾನದ ಕೊಳ ಗೆಳೆಯರೆ. ಸಿಂಧೂ ನಾಗರಿಕತೆಯ ಸ್ನಾನದ ಕೊಳವನ್ನ ನೋಡ್ತಾ ಇದ್ದೀವಿ. ಸ್ನಾನದ ಕೊಳ ಒಂದು ಕಂಡುಹಿಡಿದಂಥ ಒಂದು ಉತ್ತಮವಾದ ಘಟ್ಟ ಇದು. ಯಾಕಂದ್ರೆ ಸ್ನಾನದ ಕೊಳ ತುಂಬಾ ಇಂಪಾರ್ಟೆಂಟ್ ಆಗಿತ್ತು. ಮೊಹೆಂಜೊದಾರುವಿನ ಪ್ರಮುಖ ಲಕ್ಷಣಗಳಲ್ಲಿ ಒಂದಾಗಿದೆ ಸ್ನಾನದ ಕೊಳ. ಯಾಕಂದ್ರೆ ಇದೊಂದು ಸಾರ್ವಜನಿಕ ಸ್ನಾನದ ಕೊಳ ಆಗಿತ್ತು ಗೆಳೆಯರೆ. ನಾವೀಗ ಎಲ್ಲೂ ಕೂಡ ಕಂಡು ಬರಲ್ಲ ಸಾರ್ವಜನಿಕ ಸ್ನಾನದ ಕೊಳ, ನಮ್ಮ ದೇಶದಲ್ಲಿ ಈಗ ಎಲ್ಲೂ ಕೂಡ ಕಂಡು ಬರಲ್ಲ. ಬಟ್ ಆವಾಗ ಸಿಂಧೂ ನಾಗರಿಕ ಕ್ರಿಸ್ತಪೂರ್ವ 3000 ವರ್ಷಗಳಲ್ಲಿ, ಕ್ರಿಸ್ತಪೂರ್ವ 3000 ವರ್ಷದಲ್ಲಿ ಸಿಂಧೂ ನಾಗರಿಕತೆಯಲ್ಲಿ ಪ್ರಮುಖವಾಗಿ ಮೊಹೆಂಜೊದಾರುವಿನ ನಗರದಲ್ಲಿ ಒಂದು ಸ್ನಾನದ ಕೊಳ ಇತ್ತು. ಅದು ಬೃಹತ್ ಸ್ನಾನದ ಕೊಳ, ಸಾರ್ವಜನಿಕ ಸ್ನಾನದ ಕೊಳ ಅದಾಗಿತ್ತು ಗೆಳೆಯರೆ. ಓಕೆ, ಕೆಲವು ಕೋಣೆಗಳಲ್ಲಿ ಬಿಸಿ ನೀರಿನ ಸ್ನಾನಕ್ಕೆ ವ್ಯವಸ್ಥೆಗಳಿದ್ದವು. ಉಗ್ರಾಣಗಳು ಗೆಳೆಯರೆ, ಸಿಂಧೂ ನಾಗರಿಕತೆಯಲ್ಲಿ ಕಂಡುಬರುವಂಥದ್ದು ಮತ್ತೊಂದು ಪ್ರಮುಖವಾದ ಉಗ್ರಾಣಗಳು. ಮೊಹೆಂಜೊದಾರುವಿನ ಅತ್ಯಂತ ದೊಡ್ಡ ಕಟ್ಟಡವೆಂದರೆ ಉಗ್ರಾಣ. 45.71 ಮೀಟರ್ ಉದ್ದ ಮತ್ತು 15.23 ಮೀಟರ್ ಅಗಲವಾಗಿತ್ತು. ಇಷ್ಟು ದೊಡ್ಡ ಉಗ್ರಾಣ ಮೊಹೆಂಜೊದಾರುವಿನಲ್ಲಿ ಇತ್ತು. ಓಕೆ, ನೆಕ್ಸ್ಟ್ ನಾವು ನೋಡ್ತಾ ಇರೋದು ಸಿಂಧೂ ನಾಗರಿಕತೆಯ ಕಟ್ಟಡಗಳು. ಕಟ್ಟಡಗಳು ಯಾವ ರೀತಿ ಇತ್ತು ಅಂತ ನೋಡೋಣ ಬನ್ನಿ. ಸಿಂಧೂ ನಾಗರಿಕತೆಯ ಜನರು ರಸ್ತೆಗಳ ಬದಿಯಲ್ಲಿ ಮನೆ ಮತ್ತು ಇತರ ಕಟ್ಟಡಗಳನ್ನು ನಿರ್ಮಿಸುತ್ತಿದ್ದರು. ಆದರೆ ನಾವುಗಳು ರಸ್ತೆಯನ್ನೇ ಅಕ್ವೈರ್ ಮಾಡಿಕೊಂಡು ಕಟ್ಟಡಗಳನ್ನು ನಿರ್ಮಿಸ್ತೀವಿ. ಕೆಳಗಡೆ ರಸ್ತೆ ಹೋಗ್ತಾ ಇದ್ರೆ ಒಂದು ಫ್ಲೋರ್ ಬಿಟ್ಟು ಎರಡನೇ ಫ್ಲೋರು ರಸ್ತೆಗೆ ಬಂದಿರತ್ತೆ, ಮುಂದೆ ಎರಡು ಎಕ್ಸ್ಟ್ರಾ ಪಿಲ್ಲರ್ ಹಾಕಿ. ಓಕೆ, ಸಿಂಧೂ ನಾಗರಿಕತೆ ಜನರು ರಸ್ತೆಗಳ ಬದಿಯಲ್ಲಿ ಮನೆ ಮತ್ತು ಇತರ ಕಟ್ಟಡಗಳನ್ನು ನಿರ್ಮಿಸ್ತಾ ಇದ್ರು ಮತ್ತು ಸುಟ್ಟ ಇಟ್ಟಿಗೆಗಳಿಂದ ಮೇಲ್ಛಾವಣಿ ಹೊಂದಿದ ಮನೆಗಳನ್ನು ನಿರ್ಮಿಸ್ತಾ ಇದ್ರು ಗೆಳೆಯರೆ. ಓಕೆ, ನೆಕ್ಸ್ಟ್ ನಾವು ನೋಡ್ತಾ ಇರೋದು ಪ್ರತಿ ಮನೆಯು ಎರಡು ಅಥವಾ ಹೆಚ್ಚು ಕೋಣೆಗಳನ್ನು ಹೊಂದಿದ್ದವು. ಪ್ರತಿ ಮನೆಯು ಸ್ನಾನಗೃಹವನ್ನು ಹೊಂದಿತ್ತು. ಮನೆಗಳ ಗೋಡೆಯಿಂದ ಅಂಚಿನ ಚರಂಡಿಗಳ ಕೊಳವೆಗಳ ಮೂಲಕ ಸಂಪರ್ಕ ಏರ್ಪಡಿಸಿಕೊಂಡಿತ್ತು. ಇದರಿಂದ ನಮ್ಗೆ ಗೊತ್ತಾಗತ್ತೆ ಸಿಂಧೂ ನಾಗರಿಕತೆಯ ಜನರು ಎಷ್ಟು ವ್ಯವಸ್ಥಿತವಾಗಿದ್ದರು ಅಂತ. ನಾವಿವಾಗ ಭಾರತೀಯರಾದ ನಾವು ಅವ್ಯವಸ್ಥಿತೆಯಿಂದ ಕೂಡಿದ್ದೇವೆ. ನಮ್ಮ ರಾಜಕೀಯ, ನಮ್ಮ ಸಿಸ್ಟಮ್ ಆ ರೀತಿ ಇದೆ. ಬಟ್ ಸಿಂಧೂ ನಾಗರಿಕತೆಯ ಜನರು ಎಷ್ಟು ವ್ಯವಸ್ಥಿತೆಯಿಂದ ಕೂಡಿತ್ತು ಅನ್ನೋದು ಇದರಿಂದ ಗೊತ್ತಾಗತ್ತೆ ನಮಗೆ ಗೆಳೆಯರೆ. ಓಕೆ, ನೆಕ್ಸ್ಟ್ ಕಟ್ಟಡಗಳಲ್ಲಿ ಕೆಲವು ಮನೆಗಳಲ್ಲಿ ಎರಡನೇ ಮಹಡಿಯನ್ನು ಅಥವಾ ತಾರಸಿಯನ್ನು ತಲುಪಲು ಮೆಟ್ಟಿಲುಗಳಿತ್ತು. ನೋಡಿ, ಸಿಂಧು ಕ್ರಿಸ್ತಪೂರ್ವ 3000ನೇ ವರ್ಷದಲ್ಲೇ ಎರಡನೇ ಮಹಡಿ ಅಥವಾ ತಾರಸಿಯನ್ನು ತಲುಪಲು ಮೆಟ್ಟಿಲುಗಳಿದ್ವು ಅಂತ ಹೇಳ್ತಾರೆ. ಅಂದ್ರೆ ಅವಾಗಿನ ಅಂದ್ರೆ ಸಿಂಧೂ ನಾಗರಿಕತೆ ಜನರ ಅವರ ಮನಸ್ಥಿತಿ, ಅವರ ಯೋಚನೆಗಳು ಎಷ್ಟು ಅಗಾಧವಾಗಿದ್ವು ಅನ್ನೋದು ನಮ್ಗೆ ತಿಳಿಯತ್ತೆ ಗೆಳೆಯರೆ. ಓಕೆ, ಅನೇಕ ಮನೆಗಳಲ್ಲಿ ಬಾವಿಗಳು ಇದ್ದವು. ಅವು ನಿರ್ದಿಷ್ಟವಾದ ಕೊಠಡಿಗಳಿದ್ದು ಅಂಚಿನಿಂದಲೂ ಸಂಪರ್ಕಿಸಬಹುದಾಗಿತ್ತು. ಓಕೆ, ನೆಕ್ಸ್ಟ್ ನಾವು ನೋಡ್ತಾ ಇರೋದು ಸಿಂಧೂ ನಾಗರಿಕತೆ ಸಾಮಾಜಿಕ ಸ್ಥಿತಿಗತಿಯನ್ನ ನೋಡ್ತಾ ಇದ್ದೀವಿ. ಒಂದನೇದ್ದು, ಸಮಾಜದಲ್ಲಿ ವೃತ್ತಿ ಆಧಾರಿತವಾದ ನಾಲ್ಕು ವರ್ಗಗಳಿದ್ದವು. ಅವು ಮೊದಲನೇದು ಪಂಡಿತ ವರ್ಗ ಆಗಿತ್ತು, ಎರಡನೇದು ಯೋಧರಾಗಿದ್ರು, ಮೂರನೇದು ವ್ಯಾಪಾರಿಗಳಾಗಿದ್ರು, ನಾಲ್ಕನೇದು ಶ್ರಮಿಕರಾಗಿದ್ರು. ಓಕೆ, ಈ ನಾಲ್ಕು ವರ್ಗಗಳು ಮುಂದೆ ಹಾಗೆ ಕಂಟಿನ್ಯೂ ಬರುತ್ತೆ. ಈ ಏನು ಸಿಂಧೂ ನಾಗರಿಕತೆಯಲ್ಲಿ ಇರುವಂಥ ಈ ನಾಲ್ಕು ವರ್ಗಗಳು ಮುಂದೆ ಹೋಗ್ತಾ ಹೋಗ್ತಾ ಹೆಸರುಗಳು ಬದಲಾವಣೆ ಆದರೂ ಕೂಡ ಅವರ ವೃತ್ತಿ ಯಾವುದೇ ಕಾರಣದಿಂದ ಬದಲಾವಣೆ ಆಗಲ್ಲ. ಇದನ್ನು ನಾವು ವೈದಿಕ ಕಾಲದಲ್ಲೂ ಕೂಡ ಇದನ್ನು ನೋಡ್ತೀವಿ. ಓಕೆ, ನೆಕ್ಸ್ಟ್ ಪಾಯಿಂಟ್ ಅಲ್ಲಿ ಭಾರತದಲ್ಲಿ ಭತ್ತ ಬೆಳೆಯುವಿಕೆ ಸಿಂಧೂ ನಾಗರಿಕತೆಯ ಕಾಲದಲ್ಲಿ ಪ್ರಾರಂಭಿಸಲಾಯಿತು. ಗೆಳೆಯರೆ, it's a important point, note ಮಾಡ್ಕೊಳ್ಳಿ. ಭಾರತದಲ್ಲಿ ಭತ್ತ ಬೆಳೆಯುವಿಕೆ ಸಿಂಧೂ ನಾಗರಿಕತೆಯ ಕಾಲದಲ್ಲೇ ಪ್ರಾರಂಭಿಸಲಾಗಿತ್ತು ಅಂತ ಹೇಳ್ತಾರೆ. ಓಕೆ, ನೆಕ್ಸ್ಟ್ ಇನ್ನೊಂದು ಪಾಯಿಂಟ್ ಇದೆ ಸಾಮಾಜಿಕ ಸ್ಥಿತಿಗತಿಯಲ್ಲಿ. ಸಿಂಧೂ ಜನರಿಗೆ ಗೊತ್ತಿದ್ದ ಪ್ರಮುಖ ಆಹಾರ ಧಾನ್ಯಗಳು ಯಾವ್ದಪ್ಪ ಅಂದ್ರೆ, ಒಂದು ಗೋಧಿ, ಎರಡನೇದು ಬಾರ್ಲಿ, ಮೂರನೇದು ಅಕ್ಕಿ, ನಾಲ್ಕನೇದು ಖರ್ಜೂರ, ಐದನೇದು ತರಕಾರಿಗಳು. ಇಷ್ಟು ಧಾನ್ಯಗಳು ಸಿಂಧೂ ಜನರಿಗೆ ಗೊತ್ತಿದ್ವು. ಓಕೆ, ನೆಕ್ಸ್ಟ್ ಸಾಮಾಜಿಕ ಸ್ಥಿತಿಗತಿಗಳಲ್ಲಿ ಸಿಂಧೂ ಜನರಿಗೆ ಗೊತ್ತಿದ್ದ ಪ್ರಮುಖ ಆಹಾರ ಧಾನ್ಯಗಳು ರಿಪೀಟ್ ಆಗಿದೆ ಇದು. ನೆಕ್ಸ್ಟ್ ಆರ್ಥಿಕ ಸ್ಥಿತಿಗತಿಯನ್ನು ನಾವು ನೋಡೋಣ ಗೆಳೆಯರೆ. ಸಿಂಧೂ ನಾಗರಿಕತೆಯ ಆರ್ಥಿಕ ಸ್ಥಿತಿಗತಿ ಯಾವ ರೀತಿಯಾಗಿತ್ತು ಅಂತ ನೋಡೋಣ. ಸಿಂಧೂ ನಾಗರಿಕತೆಯ ಜನರ ಮುಖ್ಯ ಕಸುಬು ಕೃಷಿಯಾಗಿತ್ತು. ಯಾಕಂದ್ರೆ ನಮ್ಮ ದೇಶ ಈಗಲೂ ಕೂಡ ಕೃಷಿ ಆಧಾರಿತ ದೇಶ. ಓಕೆ, ನಮ್ಮ ದೇಶದ ಬೆನ್ನೆಲುಬು ಕೃಷಿ, ಕೃಷಿಕ ನಮ್ಮ ದೇಶದ ಬೆನ್ನೆಲುಬು ಗೆಳೆಯರೆ, ನೆನಪಿರ್ಲಿ. ಸೊ ಇದರೊಂದಿಗೆ ಪಶುಪಾಲನೆ, ಹೈನುಗಾರಿಕೆ ಇತ್ತು ಅಂತ ಹೇಳ್ತಾರೆ. ಗೋಧಿ, ಬಾರ್ಲಿ, ಬಟಾಣಿ, ಎಳ್ಳು ಮತ್ತು ಹತ್ತಿಯನ್ನ ಬೆಳೆಯುತ್ತಾ ಇದ್ರು. ಸಿಂಧೂ ನಾಗರಿಕತೆಯಲ್ಲಿ ಬೆಳೆಯುವಂತ ಬೆಳೆಗಳು ಯಾವುದಪ್ಪ ಅಂದ್ರೆ ಗೋಧಿ, ಬಾರ್ಲಿ, ಬಟಾಣಿ, ಎಳ್ಳು ಮತ್ತು ಹತ್ತಿಯನ್ನ ಬೆಳೀತಾ ಇದ್ರು. ಸಿಂಧೂ ನಾಗರಿಕತೆಯ ಜನರ ಮುಖ್ಯ ಕಸಬು ಕೃಷಿಯಾಗಿತ್ತು. ಇದರ ಜೊತೆಗೆ ಕೃಷಿಯ ಜೊತೆ ಜೊತೆಗೆ ಪಶುಪಾಲನೆ ಮತ್ತು ಹೈನುಗಾರಿಕೆಯನ್ನ ಮಾಡ್ತಾ ಇದ್ರು. ಓಕೆ, ನೆಕ್ಸ್ಟ್ ನಾವು ನೋಡ್ತಾ ಇರೋದು ಪ್ರಪಂಚದಲ್ಲಿ ಮೊದಲ ಬಾರಿಗೆ ಹತ್ತಿಯನ್ನ ಬೆಳೆದ ಕೀರ್ತಿ ಭಾರತಕ್ಕೆ ಸಲ್ಲುತ್ತೆ ಗೆಳೆಯರೆ. ಓಕೆ, ಸಿಂಧೂ ಪ್ರದೇಶದಲ್ಲಿ ಉತ್ಪಾದಿಸಲಾಗುತ್ತಿದ್ದ ಕಾರಣ ಹತ್ತಿಯನ್ನು ಗ್ರೀಕ್ ಭಾಷೆಯಲ್ಲಿ ಸಿಂಧೂನ್ ಎಂದು ಕರೆಯುತ್ತಿದ್ದರು. ಸಿಂಧೂ ಪ್ರದೇಶಗಳಲ್ಲಿ ಏನು ಹತ್ತಿಯನ್ನ ಬೆಳೀತಾ ಇದ್ರು, ಆ ಹತ್ತಿಯನ್ನ ಸಿಂಧೂ ನಾಗರಿಕ ಪ್ರದೇಶದಲ್ಲಿ ಬೆಳೆಯುತ್ತಿದ್ದ ಕಾರಣನೇ ಗ್ರೀಕ್ ಭಾಷೆಯಲ್ಲಿ ಇದನ್ನ ಸಿಂಧೂನ್ ಅಂತ ಕರೀತಾ ಇದ್ರು ಅಂತ ಹೇಳ್ತಾರೆ. ಓಕೆ, ನೆನಪಿರ್ಲಿ, ಮೊದಲ ಬಾರಿಗೆ ಹತ್ತಿಯನ್ನ ಬೆಳೆದ ಕೀರ್ತಿ ಭಾರತಕ್ಕೆ ಸಲ್ಲುತ್ತೆ ಗೆಳೆಯರೆ. ಓಕೆ, ಬೇರೆ ಪಾಶ್ಚಿಮಾತ್ಯ ಜನರು ಅವರು ಬಟ್ಟೆಯನ್ನ ಕಂಡು ಹಿಡಿಯುವ ಕಾಲದಲ್ಲಿ ನಾವು ಆಭರಣಗಳನ್ನ ಧರಿಸ್ತಾ ಇದ್ವಿ, ನೆನಪಿರ್ಲಿ. ಓಕೆ, ನೆಕ್ಸ್ಟ್ ನಾವು ಆರ್ಥಿಕ ಸ್ಥಿತಿಗತಿಯಲ್ಲಿ ಕೆಲವೊಂದು ಪಾಯಿಂಟ್ ಅನ್ನ ನೋಡ್ತೀವಿ. ಹರಪ್ಪನ್ನರು ಮೆಸೊಪೊಟಮಿಯಾ ನಾಗರಿಕತೆಯೊಂದಿಗೆ ವ್ಯಾಪಾರ ಸಂಪರ್ಕ ಹೊಂದಿದ್ರು ಅಂತ ಹೇಳ್ತಾರೆ. ನೆಕ್ಸ್ಟ್ ಪಾಯಿಂಟ್ ಅಲ್ಲಿ ಮೆಸೊಪೊಟಮಿಯನ್ನರು ಸಿಂಧೂ ನಾಗರಿಕತೆಯನ್ನ ಮೆಲುಹಾ ಅಂತ ಕರೀತಾ ಇದ್ರು. ಈ ಮೆಲುಹಾ ಅಂದ್ರೆ ಏನು ಅಂದ್ರೆ ಫಲವತ್ತಾದ ಭೂಮಿ ಅಂತ. ಯಾಕಂದ್ರೆ ನದಿ ಬಯಲು ಪ್ರದೇಶಗಳಲ್ಲಿ ಇರುವಂತ ಜನರು ಈ ನದಿ ಹೊತ್ತು ತಂದಂತ ಏನು ಮಣ್ಣಿರತ್ತೆ ಅದು ಯಾವತ್ತೂ ಫಲವತ್ತತೆಯಿಂದ ಕೂಡಿರುತ್ತೆ. ಸೊ ಅಲ್ಲಿ ಕೃಷಿ ಮಾಡಿದ್ರೆ ಅಲ್ಲಿ ಫಲ ಕೂಡ ಚೆನ್ನಾಗಿ ಬರುತ್ತೆ. ಸೊ ಆದ್ರಿಂದ ಮೆಸೊಪೊಟಮಿಯನ್ನರು ಸಿಂಧೂ ನಾಗರಿಕತೆನ ಮೆಲುಹಾ ಅಂತ ಕರೀತಾ ಇದ್ರು. ಮೆಲುಹಾ ಅಂದ್ರೆ ಫಲವತ್ತಾದ ಭೂಮಿ ಅಂತ. ಓಕೆ, ನೆಕ್ಸ್ಟ್ ಪಾಯಿಂಟ್ ಅಲ್ಲಿ ಸಿಂಧೂ ಜನರಿಗೆ ಗೊತ್ತಿದ್ದ ಪ್ರಾಣಿಗಳು ಡುಬ್ಬದ ಗೂಳಿ, ಎತ್ತು, ಕುರಿ, ನಾಯಿ, ಕತ್ತೆ, ಹಂದಿ, ಆನೆ, ಒಂಟೆ, ಪಾರಿವಾಳ ಮತ್ತು ಕೋಳಿ. ಇಷ್ಟು ಪ್ರಾಣಿಗಳು ಸಿಂಧೂ ಜನರಿಗೆ ಗೊತ್ತಿತ್ತು, ಸಿಂಧೂ ನಾಗರಿಕತೆಯ ಜನರಿಗೆ ಗೊತ್ತಿತ್ತು. ಆದರೆ ಸಿಂಧೂ ಜನರಿಗೆ ಗೊತ್ತಿರದ ಪ್ರಾಣಿ ಅಂದ್ರೆ ಕುದುರೆ. ಕುದುರೆ ಬಗ್ಗೆ ಸಿಂಧೂ ನಾಗರಿಕತೆಯ ಜನರಿಗೆ ಗೊತ್ತಿರಲಿಲ್ಲ. ಆಮೇಲೆ ಸಿಂಧೂ ಜನರಿಗೆ ಗೊತ್ತಿರದ ಬೆಳೆ ಅಂದ್ರೆ ಕಬ್ಬು. ಕಬ್ಬಿನ ಬಗ್ಗೆ ಕಬ್ಬು ಈ ರೀತಿ ಇರತ್ತೆ ಅಥವಾ ಕಬ್ಬು ಇದೆ ಅಂತಾನೂ ಕೂಡ ಸಿಂಧೂ ಜನರಿಗೆ ಗೊತ್ತಿರಲಿಲ್ಲ ಗೆಳೆಯರೆ. ಓಕೆ, ನೆಕ್ಸ್ಟ್ ಪಾಯಿಂಟ್, ಸಿಂಧೂ ಜನರು ರಫ್ತು ಮಾಡುತ್ತಿದ್ದ ವಸ್ತುಗಳು ದಂತ, ಚಿನ್ನ, ಮರದ ದಿಮ್ಮಿ ಮುಂತಾದವುಗಳು. ಗೆಳೆಯರೆ, ಇಲ್ಲಿ ಕರೆಕ್ಷನ್ ಮಾಡ್ಕೊಳ್ಳಿ. ಸಿಂಧೂ ಜನರು ಆಮದು ಅಂತ ಇದೆ. ಸಿಂಧೂ ಜನರು ರಫ್ತು ಮಾಡುತ್ತಿದ್ದ ವಸ್ತುಗಳಿವು ಯಾವ್ದ್ಯಾವ್ದು? ದಂತ, ಚಿನ್ನ, ಮರದ ದಿಮ್ಮಿ ಮುಂತಾದವುಗಳು. ಆದರೆ ಸಿಂಧೂ ಜನರು ಆಮದು ಮಾಡಿಕೊಳ್ಳುತ್ತಿದ್ದ ವಸ್ತುಗಳು ಅಮೂಲ್ಯ ಹರಳುಗಳು, ತಾಮ್ರ ಮತ್ತು ತವರ. ಈ ವಸ್ತುಗಳನ್ನು ಸಿಂಧೂ ಜನರು ಆಮದು ಮಾಡಿಕೊಳ್ಳುತ್ತಿದ್ದರು. ಓಕೆ, ಸೊ ನೆಕ್ಸ್ಟ್ ಪಾಯಿಂಟ್, ಆರ್ಥಿಕ ಸ್ಥಿತಿಗಳ ಗತಿಯಲ್ಲಿ ನೆಕ್ಸ್ಟ್ ಪಾಯಿಂಟ್ ನಾವು ನೋಡ್ತಾ ಇದ್ದೀವಿ. ಸಿಂಧೂ ಜನರು ವಸ್ತು ವಿನಿಮಯ ಪದ್ಧತಿ ಮೂಲಕ ವ್ಯಾಪಾರವನ್ನ ಮಾಡ್ತಾ ಇದ್ರು. ಅದೇ ರೀತಿ ಸಿಂಧೂ ಜನರಿಗೆ ಗೊತ್ತಿದ್ದ ಲೋಹಗಳು ಕಂಚು, ತಾಮ್ರ, ಚಿನ್ನ, ಬೆಳ್ಳಿ. ಈ ಲೋಹಗಳು ಸಿಂಧೂ ಜನರಿಗೆ ಗೊತ್ತಿದ್ವು. ಆದರೆ ಸಿಂಧೂ ನಾಗರಿಕತೆಯ ಜನಪ್ರಿಯ ಲೋಹವಾದ ಕಂಚು ಸಿಂಧೂ ಜನರಿಗೆ ಕಬ್ಬಿಣದ ಬಗ್ಗೆ ಅರಿವಿರಲಿಲ್ಲ, ಅಂದ್ರೆ ಗೊತ್ತಿರಲಿಲ್ಲ. ಓಕೆ, ಸಿಂಧೂ ಜನರಿಗೆ ಗೊತ್ತಿರೋದು ಲೋಹ ಯಾವುದಪ್ಪ? ಕಬ್ಬಿಣ. ಸೊ ಸಿಂಧೂ ನಾಗರಿಕತೆಯ ಧಾರ್ಮಿಕ ಸ್ಥಿತಿಗತಿ ಬಗ್ಗೆ ನೋಡೋಣ ಗೆಳೆಯರೆ. ಸಿಂಧೂ ಜನರ ಪ್ರಧಾನ ದೇವತೆ ಮಾತೃದೇವತೆಯನ್ನು ಅವರು ಪೂಜೆಯನ್ನ ಮಾಡ್ತಾ ಇದ್ರು. ಆ ಮಾತೃದೇವತೆಯ ಪೂಜೆಯ ಜೊತೆ ಜೊತೆಗೆ ಶಿವನನ್ನ ಪಶುಪತಿ ಮತ್ತು ಲಿಂಗದ ರೂಪದಲ್ಲಿ ಪೂಜನೆಯನ್ನ ಮಾಡ್ತಾ ಇದ್ರು. ಕ್ರಿಸ್ತಪೂರ್ವ 3000 ವರ್ಷಗಳಲ್ಲೇ ಶಿವನನ್ನ ಪಶುಪತಿ ಮತ್ತು ಲಿಂಗದ ರೂಪದಲ್ಲಿ ಪೂಜೆಯನ್ನ ಮಾಡ್ತಾ ಇದ್ರು, ನೆನಪಿರ್ಲಿ. ಅದೇ ರೀತಿ ಮಾತೃ ದೇವತಾರಾಧನೆ ಸಾಕ್ಷಿಗಳು ನಮ್ಗೆ ಎಲ್ಲೆಲ್ಲಿ ಸಿಗತ್ತೆ ಅಂದ್ರೆ ರಂಗಪುರದಲ್ಲಿ ಸಿಗತ್ತೆ ಮತ್ತು ಆಲಂಗೀರ್ಪುರದಲ್ಲಿ ಸಿಗತ್ತೆ ಗೆಳೆಯರೆ. ಸೊ ನೆಕ್ಸ್ಟ್ ನಾವು ನೋಡ್ತಾ ಇರೋದು ಸಿಂಧೂ ನಾಗರಿಕತೆ ಅವನತಿಗೆ ಕಾರಣವಾದಂಥ ಕೆಲವು ಕಾರಣಗಳನ್ನು ನಾವು ನೋಡ್ತಾ ಇದ್ದೀವಿ. ಮೊದಲನೇದ್ದು, ಸಿಂಧೂ ಮತ್ತು ಅದರ ಉಪನದಿಗಳಲ್ಲಿ ಆಗಾಗ ಉಂಟಾಗುತ್ತಿದ್ದ ನೆರೆ ಹಾವಳಿಗಳಿಂದ ಸಿಂಧೂ ನಾಗರಿಕತೆ ಅವನತಿ ಹೊಂದಿದೆ ಅಂತ ಕೆಲವೊಬ್ರು ಹೇಳ್ತಾರೆ. ಅದೇ ರೀತಿ ಎರಡನೇ ಪಾಯಿಂಟು, ಇಟ್ಟಿಗೆಗಳನ್ನು ಸುಡಲು ಮರಮುಟ್ಟುಗಳ ಅತಿಯಾದ ಬಳಕೆಯಿಂದ ಕಾಡುಗಳ ನಾಶ ಮತ್ತು ಇದರ ಪರಿಣಾಮವಾಗಿ ಜನರ ವಲಸೆಯಾಗಿದ್ದು ಸಿಂಧೂ ನಾಗರಿಕತೆ ಅವನತಿಗೆ ಮತ್ತೊಂದು ಕಾರಣ ಅಂತ ಹೇಳ್ತಾರೆ. ಅದೇ ರೀತಿ ಮೂರನೇ ಕಾರಣ, ಹೊರಗಿನಿಂದ ಬಂದ ಆರ್ಯರು ಹರಪ್ಪನ್ನರ ಮೇಲೆ ನಡೆಸಿರಬಹುದಾದ ಆಕ್ರಮಣ ಸಿಂಧೂ ನಾಗರಿಕತೆ ಅವನತಿಗೆ ಕಾರಣ ಅಂತ ಹೇಳ್ತಾರೆ. ನಾಲ್ಕನೇದ್ದು, ಸಾಂಕ್ರಾಮಿಕ ರೋಗದ ಪ್ರಸಾರ ಕೂಡ ಸಿಂಧೂ ನಾಗರಿಕತೆ ಅವನತಿಗೆ ಕಾರಣವಾಗಿರಬಹುದು ಅಂತ ಕೆಲವರು ಹೇಳ್ತಾರೆ. ಸೊ ನೆಕ್ಸ್ಟ್ ಪಾಯಿಂಟ್ ಗೆಳೆಯರೆ, ನಮ್ಮ ವಿಡಿಯೋಗಳು ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ನಾವು ತಿಳಿಸ್ಕೊಟ್ಟಂಥ ಮಾಹಿತಿಗಳ ಬಗ್ಗೆ ಅಥವಾ ನಮ್ಮ ಕ್ಲಾಸ್ಗಳ ಬಗ್ಗೆ ಏನಾದರೂ ಅಭಿಪ್ರಾಯಗಳು ಅಥವಾ ಕಮೆಂಟ್ಗಳಿದ್ದಲ್ಲಿ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾವು ನಿಮ್ಮ ಕಮೆಂಟ್ಗಳನ್ನು ನೋಡ್ತೀವಿ ಗೆಳೆಯರೆ. ಮತ್ತೆ ನಾವು ಮುಂದಿನ ಕ್ಲಾಸಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು ಗೆಳೆಯರೆ.